ಜೀವನದಲ್ಲಿ ಮೊದಲು ಬೇರೆ ಯಾರು ಪಡ್ಕೊಳ್ದೇ ಇರುವಂತಹದ್ದನ್ನ, ಮಾಡದೇ ಇರುವಂತಹದ್ದನ್ನ ಮಾಡಬೇಕು ಅಂತಿದ್ರೆ ಅದಕ್ಕೆ ಅವಶ್ಯಕತೆ ಇರೋದೇನು? ಕೆಲವರು ನಿರ್ಧಾರ ಅಂತಾರೆ. ಯಾಕೆ ಅಂದ್ರೆ ನಿರ್ಧಾರ ಮಾಡದೇ ಇದ್ರೆ ಆಗ ಎಲ್ಲ ಪ್ರಯತ್ನನೂ ವ್ಯರ್ಥವಾಗಿ ಹೋಗುತ್ತೆ. ಕೆಲವರು ಧೈರ್ಯ ಅಂತಾರೆ. ಯಾಕೆ ಅಂದ್ರೆ ಏನಾದ್ರೂ ಮಾಡೋಕ್ ಹೊರಟಾಗ ದೊಡ್ಡ ದೊಡ್ಡ ಸಮಸ್ಯೆಗಳು ಎದುರಾಗತ್ತೆ. ಅದನ್ನ ಎದುರಿಸೋದಕ್ಕೆ ಧೈರ್ಯದ ಅವಶ್ಯಕತೆ ಇದ್ದೇ ಇರುತ್ತೆ. ಕೆಲವರು ಹೇಳ್ತಾರೆ, ನಿರ್ಧಾರ ಮತ್ತೆ ಧೈರ್ಯಕ್ಕೂ ಮೊದಲು ಎಲ್ಲಕ್ಕಿಂತ ಮುಖ್ಯವಾದ್ದು ಅನುಭವ ಇರಬೇಕು ಅಂತ. ಅನುಭವ ಇದ್ರೆ ಮಾತ್ರ ಯಾವ ಕೆಲಸವನ್ನ ಹೇಗ್ ಮಾಡಬೇಕು ಅಂತ ಗೊತ್ತಾಗತ್ತೆ. ನಾನು ಹೇಳೋದಾದ್ರೆ ಈ ಮೂರು ಗುಣಗಳು ಇರಬೇಕಾದ್ದು ತುಂಬಾ ಅವಶ್ಯಕ. ನಿರ್ಧಾರ, ಧೈರ್ಯ ಮತ್ತು ಅನುಭವ. ಇಂಥ ಕೆಲಸ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ, ಮುಂದುವರಿತಾ ಇರಿ, ಕೆಲಸ ಮಾಡಿ. ನೀವು ಆ ಕೆಲಸದಲ್ಲಿ ಸೋಲಲೂಬಹುದು, ಆದ್ರೆ ಅನುಭವ ಅಂತೂ ಸಿಕ್ಕೇ ಸಿಗತ್ತೆ. ಅದರ ಜೊತೆಗೆ ಧೈರ್ಯ ಮಾಡಿ, ಅದೇ ಧೈರ್ಯದಿಂದ ಮುಂದುವರಿತಾ ಹೋಗಿ. ಆಗ ಈ ಪ್ರಪಂಚದಲ್ಲಿ ನೀವು ಮಾಡೋಕ್ಕಾಗದೇ ಇರೋ ಕೆಲಸ ಯಾವುದೂ ಇಲ್ಲ. ಬನ್ನಿ, ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.